ಏ ಡಾಲಿ, ನಾ ಸುಮ್ಮನೆ ಬಂದ್ರೆ ಅತಿಥಿ, ಹುಡುಕೊಂಡ್ ಬಂದ್ರೆ ನಿಮ್ಗೆ ತಿಥಿ. ಯೋ ಬರ್ಕಯ್ಯ, ಹಿಂದಾಗಡೆ ಪೇಪರ್ ಬರ್ಕೋ. ಈ ತಾಂಡ ನಂದು, ಇಲ್ಲಿ ಯಾರು ಒಳಗ್ ಬರ್ಬೇಕಾದ್ರೆ ನಾನು ಪರ್ಮಿಷನ್ ಕೇಳ್ಬೇಕು. ಅಕಸ್ಮಾತ್ ಬಂತು ಜೋ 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 ಜೋಗಯ್ಯ. ಇವತ್ತು ಬರ್ಬೇಕಾದ್ರೆ ಯಾರು ಇವ್ರು ಡ್ಯಾನ್ಸ್ ಆಡ್ತಾ ಇದ್ರು, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಆಡ್ತಾ ಇದ್ರು, ಅವ್ರಿಗೋಸ್ಕರ ಈ ಹಾಡು. ಮೈಸೂರ ಮಲ್ಲಿಗೆ ಯವ್ವನ ನೀನೇನೆ, ಬೇಲೂರ ಶಿಲ್ಪದ ಸಣ್ಣ ನೀನೇನೆ, agumbe ಮಲೆಯ ವಯ್ಯಾರ ನೀನೇನೆ, ಜೋಗದ ಬಣ್ಣ ನೀನೇನೆ, ಓ ಮಿಸ್ಸಮ್ಮ ಕಿಸ್ಸಮ್ಮ ಯಮ್ಮ, ನಿನ್ ಕಿಸ್ಸೆ ನನ್ನ ಟಾನಿಕ್ ಕಣೆ. ಓ ರಾಜ ಶಿವರಾಜ ಯುವರಾಜ, ನಾನೇ ನನ್ನ ಲಂಜಿಕ ಕಣೆ. ಮೈಸೂರ ಮಲ್ಲಿಗೆ ಯವ್ವನ ನೀನೇನೆ, ಬೇಲೂರ ಶಿಲ್ಪ ನೀನೇ ನೀನೇನೆ, agumbe ಮಲೆಯ ವಯ್ಯಾರ ನೀನೇನೆ, ಜೋಗದ ಬಣ್ಣ ನೀನೇನೆ. ಬೇಡುವನು ವರವನ್ನು ಕೊಡೆ ತಾಯಿ ಜನ್ಮವನು, ಕಡೆತನಕ ಮರೆಯಲ್ಲ ಜೋಗಿ, ಕಡೆತನಕ ಮರೆಯಲ್ಲ ಜೋಗಿ. ಬೇಡುವನು ವರವನ್ನು ಕೊಡೆ ತಾಯಿ ಜನ್ಮವನು, ಕಡೆತನಕ ಮರೆಯಲ್ಲ ಜೋಗಿ, ಕಡೆತನಕ ಮರೆಯಲ್ಲ ಜೋಗಿ. ಹಸಿದಾಗ ಅನ್ನ, ದಣಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ, ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವೋ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹಾಗೆ.